ಮಿಥುನ ರಾಶಿಯವರೇ, ಇಂದು ಡಿಸೆಂಬರ್ 9, 2025. ನಾನು ಈ ದಿನಾಂಕವನ್ನು ಪುನರುಚ್ಚರಿಸುತ್ತಿದ್ದೇನೆ, ಏಕೆಂದರೆ ನಾವೀಗ ಅತ್ಯಂತ ನಿರ್ಣಾಯಕವಾದ ಘಟ್ಟದಲ್ಲಿ ನಿಂತಿದ್ದೇವೆ. ಆಕಾಶದಲ್ಲಿ ಸಂಭವಿಸಲಿರುವ ಒಂದು ಖಗೋಳ ಘಟನೆಯು ನಿಮ್ಮ ಜೀವನದ ದಿಕ್ಕಿಗೆ ಹೊಸ ವ್ಯಾಖ್ಯಾನವನ್ನು ನೀಡಬಲ್ಲಂತಹ ಘಟ್ಟವಿದು. ಇದು ಕೇವಲ ಮತ್ತೊಂದು ಸಾಪ್ತಾಹಿಕ ರಾಶಿ ಭವಿಷ್ಯವಲ್ಲ, ಇದೊಂದು ಗಂಭೀರ ಚರ್ಚೆ, ಭವಿಷ್ಯದ ರಚನೆಯನ್ನು ಅರ್ಥಮಾಡಿಕೊಳ್ಳುವ ಒಂದು ಪ್ರಯತ್ನ. ಇಂದು ನಾವು ಬರಲಿರುವ 6 ತಿಂಗಳುಗಳ, ಅಂದರೆ ಡಿಸೆಂಬರ್ 9, 2025ರಿಂದ ಜೂನ್ 2026ರವರೆಗಿನ ಆಳವಾದ ಪ್ರಯಾಣವನ್ನು ಕೈಗೊಳ್ಳಲಿದ್ದೇವೆ. ಈ 6 ತಿಂಗಳ ಅವಧಿಯು ನಿಮ್ಮ ಜೀವನದ ನಾಲ್ಕು ಆಧಾರ ಸ್ತಂಭಗಳನ್ನು ಮಾರ್ಪಡಿಸಲಿದೆ: ನಿಮ್ಮ ವೃತ್ತಿಜೀವನ, ನಿಮ್ಮ ಆರ್ಥಿಕ ಸ್ಥಿರತೆ, ನಿಮ್ಮ ಸಂಬಂಧಗಳ ಭಾವನಾತ್ಮಕ ಆಯಾಮ ಮತ್ತು ಅತ್ಯಂತ ಮುಖ್ಯವಾಗಿ ನಿಮ್ಮ ಸ್ವಂತ ಪ್ರಜ್ಞೆ. ನಿಮ್ಮ ಚಂದ್ರ ರಾಶಿ ಅಥವಾ ಲಗ್ನ ಮಿಥುನವಾಗಿದ್ದರೆ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ, ಮುಂದಿನ ಕೆಲವು ನಿಮಿಷಗಳನ್ನು ನಿಮಗಾಗಿ ಮಾತ್ರ ಮೀಸಲಿಡಿ. ಹೊರಗಿನ ಗದ್ದಲವನ್ನು ಶಾಂತಗೊಳಿಸಿ, ಏಕೆಂದರೆ ಇಂದಿನ ಈ ಸಂಭಾಷಣೆ ನಿಮ್ಮ ನಾಳೆಯ ಅಡಿಪಾಯವನ್ನು ನಿರ್ಮಿಸಲಿದೆ. ಗ್ರಹಗಳ ಸೇನಾಧಿಪತಿಯಾದ ಮಂಗಳನು ನಿಮ್ಮ ವಿವಾಹ ಭಾವವನ್ನು ಪ್ರವೇಶಿಸಿ ಹೇಗೆ ಒಂದು ವಿಶಿಷ್ಟ ರಾಜಯೋಗದ ಸಂಕೇತವನ್ನು ನೀಡುತ್ತಿದ್ದಾನೆ ಎಂಬುದನ್ನು ನಾವು ತಿಳಿಯಲಿದ್ದೇವೆ.
ದೇವಗುರು ಬೃಹಸ್ಪತಿ ನಿಮ್ಮ ಲಗ್ನಕ್ಕೆ ಮರಳಿ ಯಾಕೆ ಬಂದಿದ್ದಾರೆ? ಯಾವುದಾದರೂ ಅಪೂರ್ಣ ಕರ್ಮ, ಯಾವುದಾದರೂ ಅಪೂರ್ಣ ಪಾಠ ಈಗ ಪೂರ್ಣಗೊಳ್ಳಲಿದೆಯೇ? ಮತ್ತು ಇಚ್ಛೆ, ಮಹತ್ವಾಕಾಂಕ್ಷೆ ಹಾಗೂ ಅನಿರೀಕ್ಷಿತ ಬದಲಾವಣೆಗಳ ಒಡೆಯನಾದ ರಾಹು ನಿಮ್ಮ ಭಾಗ್ಯಸ್ಥಾನದಲ್ಲಿ ಕುಳಿತು ಎಂತಹ ಅಲೆಗಳನ್ನು ಎಬ್ಬಿಸಲಿದ್ದಾನೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಲಿದ್ದೇವೆ. ಬನ್ನಿ, ಒಂದು ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನು ಸ್ಮರಿಸಿ ಮತ್ತು ನಕ್ಷತ್ರಗಳ ಈ ರಹಸ್ಯಮಯ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವ ಪ್ರಯಾಣವನ್ನು ಪ್ರಾರಂಭಿಸೋಣ. ಅತ್ಯಂತ ಮೊದಲ ಮತ್ತು ದೊಡ್ಡ ಘಟನೆ ಡಿಸೆಂಬರ್ 7ರಂದೇ ಪ್ರಾರಂಭವಾಗಿದೆ. ಜ್ಞಾನ, ವಿಸ್ತಾರ ಮತ್ತು ಗುಡ್ ಲಕ್ ಕಾರಕರಾದ ದೇವಗುರು ಬೃಹಸ್ಪತಿ ವಕ್ರಿ ಅವಸ್ಥೆಯಲ್ಲಿ ನಿಮ್ಮ ಮೊದಲ ಮನೆಗೆ, ಅಂದರೆ ನಿಮ್ಮ ರಾಶಿಗೆ ಮರಳಿ ಬಂದಿದ್ದಾರೆ. ನೆನಪಿಸಿಕೊಳ್ಳಿ, ಗುರು ಇದಕ್ಕೂ ಮೊದಲು ಇಲ್ಲಿಗೆ ಬಂದಿದ್ದರು, ಆದರೆ ಬಹಳ ವೇಗವಾಗಿ ಹೊರಟು ಹೋದರು. ಅವರು ಹಿಂತಿರುಗಿ ಬರುವುದು ಪ್ರಕೃತಿ ನಿಮಗೆ ಎರಡನೇ ಅವಕಾಶ ನೀಡುತ್ತಿದೆ ಎಂಬುದನ್ನು ಸೂಚಿಸುತ್ತದೆ.
ಇದನ್ನು ನಾವು ಕರೆಕ್ಟಿಂಗ್ the mistake ಎಂದು ಕರೆಯುತ್ತೇವೆ. ಕಳೆದ ಕೆಲವು ಸಮಯಗಳಲ್ಲಿ ನೀವು ನಿಮ್ಮ ವೃತ್ತಿ ಅಥವಾ ಜೀವನದಲ್ಲಿ ಯಾವುದಾದರೂ ತಪ್ಪು ನಿರ್ಧಾರ ತೆಗೆದುಕೊಂಡಿದ್ದರೆ ಅದನ್ನು ಸುಧಾರಿಸಿಕೊಳ್ಳಲು ಇದು ಸೂಕ್ತ ಸಮಯ. ಎರಡನೇ ಘಟನೆ, ಗ್ರಹಗಳ ಸೇನಾಧಿಪತಿ ಮಂಗಳ ವೃಶ್ಚಿಕ ರಾಶಿಯನ್ನು ಬಿಟ್ಟು ಧನುರಾಶಿಯನ್ನು ಪ್ರವೇಶಿಸಲಿದ್ದಾರೆ. ಧನುರಾಶಿ ನಿಮ್ಮ ಜಾತಕ ಏಳನೇ ಮನೆ, ಅಂದರೆ ಮದುವೆ, ಬಿಸ್ನೆಸ್ ಪಾರ್ಟ್ನರ್ಶಿಪ್ ಮತ್ತು ಪಬ್ಲಿಕ್ ಇಮೇಜ್ನ ಮನೆಯಾಗಿದೆ. ಮಂಗಳ ಇಲ್ಲಿ ಸುಮಾರು 40ರಿಂದ 45 ದಿನಗಳ ಕಾಲ, ಜನವರಿ 16ನೆಯ 2026ರವರೆಗೆ ಇರುತ್ತಾರೆ. ಇದೊಂದು ಎರಡಲಗಿನ ಕತ್ತಿ, ಡಬಲ್ ಎಜ್ಡ್ ಸೋರ್ಡ್ ಇದ್ದಂತೆ. ಏಕೆ? ಏಕೆಂದರೆ ಮಂಗಳ ಇಲ್ಲಿ ಕುಳಿತು ರಾಜಯೋಗವನ್ನೇನೋ ಸೃಷ್ಟಿಸುತ್ತಿದ್ದಾರೆ, ಬಡ್ತಿಯನ್ನೂ ನೀಡುತ್ತಿದ್ದಾರೆ. ಆದರೆ ಅದೇ ಸಮಯದಲ್ಲಿ ಇದು ನಿಮ್ಮ ಸಂಬಂಧಗಳಲ್ಲಿ ಬೆಂಕಿಯನ್ನು ಹಚ್ಚಬಹುದು. ಇದನ್ನು ನಾವು ಮುಂದೆ ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ.
ಮೂರನೇ ಅಂಶ, ರಾಹು. ರಾಹು ಈ ಸಮಯದಲ್ಲಿ ಕುಂಭರಾಶಿಯಲ್ಲಿ, ಅಂದರೆ ನಿಮ್ಮ 11ನೇ ಮತ್ತು 9ನೇ ಮನೆಯ ಪ್ರಭಾವದಲ್ಲಿ ಚಲಿಸುತ್ತಿದ್ದಾರೆ. ಡೇಟಾ ಹೇಳುವಂತೆ ರಾಹು ಈಗ ತನ್ನದೇ ಆದ ನಕ್ಷತ್ರ ಶತಭಿಷಾದಲ್ಲಿ ಪ್ರಭಾವಶಾಲಿಯಾಗುತ್ತಿದ್ದಾರೆ. ಜ್ಯೋತಿಷ್ಯದಲ್ಲಿ ರಾಹುವನ್ನು ಕಲಿಯುಗದ ರಾಜ ಎಂದು ಕರೆಯಲಾಗುತ್ತದೆ. ರಾಹು ನಿಧಾನವಾಗಿ ಕೆಲಸ ಮಾಡುವುದಿಲ್ಲ. ಅವನು ನೀಡುವುದನ್ನುವುದನ್ನು ಹಠಾತ್ತನೇ ನೀಡುತ್ತಾನೆ.
ಇದನ್ನು ನಿಯಂತ್ರಣವಿಲ್ಲದ ರಾಹು ಎಂದು ಕರೆಯಲಾಗುತ್ತಿದೆ. ಇದು ನಿಮ್ಮ ಅದೃಷ್ಟವನ್ನು ಹಠಾತ್ತನೆ ತೆರೆಯಬಹುದು. ಇದನ್ನು ತಕ್ತಾ ಪಲಟ್, ಅಧಿಕಾರ ಬದಲಾವಣೆ ಯೋಗ ಎಂದೂ ಕರೆಯುತ್ತಾರೆ. ಹಾಗಾದರೆ ಸಮೀಕರಣವೇನು? ಶನಿದೇವರು ನಿಮ್ಮ 10ನೇ ಮನೆಯಲ್ಲಿ ಕುಳಿತು ನಿಮ್ಮಿಂದ ಕಠಿಣ ಪರಿಶ್ರಮ ಮಾಡಿಸುತ್ತಾರೆ. ಮಂಗಳ ನಿಮಗೆ ಶಕ್ತಿ ಮತ್ತು ಕೋಪ ಎರಡನ್ನೂ ನೀಡುತ್ತಾರೆ ಮತ್ತು ಗುರು ನಿಮ್ಮ ತಲೆಯ ಮೇಲೆ ಕೈಯಿಟ್ಟು ನಿಮಗೆ ಸರಿಯಾದ ದಾರಿಯನ್ನು ತೋರಿಸುತ್ತಾರೆ. ಈ 6 ತಿಂಗಳುಗಳು ಗೊಂದಲದಿಂದ ಸ್ಪಷ್ಟತೆಯ ಕಡೆಗೆ ಹೋಗುವ ಸಮಯವಾಗಿದೆ. ಇದು ಡಿಎನ್ಎ ಆಕ್ಟಿವೇಶನ್ ಸಮಯವಾಗಿದೆ. ಏಕೆಂದರೆ 1, 5 ಮತ್ತು 9 ಧರ್ಮ ತ್ರಿಕೋನದ ಮೂರು ಮನೆಗಳು ಸಕ್ರಿಯವಾಗುತ್ತಿವೆ. ಈಗ ಮೊದಲಿಗೆ ನಿಮ್ಮ ಬಗ್ಗೆ, ಅಂದರೆ ಮೊದಲ ಮನೆಯ ಬಗ್ಗೆ ಮಾತನಾಡೋಣ. ಸ್ನೇಹಿತರೆ, ದೇವಗುರು ಬೃಹಸ್ಪತಿ ಲಗ್ನದಲ್ಲಿ ಕುಳಿತಾಗ ಆ ವ್ಯಕ್ತಿಯ 1 ಲಕ್ಷ ದೋಷಗಳು ಮನ್ನಿಸಲ್ಪಡುತ್ತವೆ ಎಂದು ಶಾಸ್ತ್ರ ಹೇಳುತ್ತದೆ. ಡಿಸೆಂಬರ್ 9ರಿಂದ ಜೂನ್ 1ರವರೆಗೆ ಗುರು ನಿಮ್ಮ ಲಗ್ನದಲ್ಲಿ ಇರುತ್ತಾರೆ. ಇದರ ಪರಿಣಾಮ ನಿಮ್ಮ ಮೇಲೆ ಏನಾಗುತ್ತದೆ? ಅತಿ ದೊಡ್ಡ ಬದಲಾವಣೆ ನಿಮ್ಮ ಆತ್ಮವಿಶ್ವಾಸದಲ್ಲಿ ಬರುತ್ತದೆ.
ಕಳೆದ ಕೆಲವು ತಿಂಗಳುಗಳಲ್ಲಿ ನನ್ನಿಂದ ಆಗುವುದಿಲ್ಲ ಎಂದು ನಿಮಗೆ ಅನ್ನಿಸಿದ್ದರೆ ಅಥವಾ ನೀವು ಸ್ವಯಂ ಸಂಶಯದಲ್ಲಿದ್ದರೆ, ಈಗ ಆ ಮೋಡಗಳು ಕರಗುತ್ತವೆ. ನಿಮ್ಮೊಳಗೆ ಒಂದು ನಾನಿದ್ದೇನೆ ಎಂಬ ಮನೋಭಾವ ಬರುತ್ತದೆ. ಜನರು ನಿಮ್ಮ ಕಡೆ ನೋಡುತ್ತಾರೆ. ಕುಟುಂಬದಲ್ಲಿ, ಆಫೀಸಿನಲ್ಲಿ, ಸಮಾಜದಲ್ಲಿ ಜನರು ಸಲಹೆ ಪಡೆಯಲು ನಿಮ್ಮ ಬಳಿ ಬರುತ್ತಾರೆ. ನಿಮ್ಮ ವ್ಯಕ್ತಿತ್ವ ಆಕರ್ಷಕವಾಗುತ್ತದೆ. ಆದರೆ ಇಲ್ಲೊಂದು ತಿರುವಿದೆ, ಒಂದು ಎಚ್ಚರಿಕೆ ಇದೆ. ರಾಹುವಿನ ದೃಷ್ಟಿ ಮತ್ತು ಮಂಗಳನ ದೃಷ್ಟಿ ಕೂಡ ಲಗ್ನದ ಮೇಲೆ ಬೀಳುತ್ತಿದೆ. ಗುರು ನಿಮಗೆ ಸ್ವಾಭಿಮಾನ ನೀಡುತ್ತಾರೆ, ಆದರೆ ರಾಹು ಅದನ್ನು ಅಹಂಕಾರವನ್ನಾಗಿ ಬದಲಾಯಿಸಬಹುದು. ಮಂಗಳ ನಿಮಗೆ ಶಕ್ತಿ ನೀಡುತ್ತಾರೆ, ಆದರೆ ಅವರು ನಿಮ್ಮನ್ನು ಆಕ್ರಮಣಕಾರಿ ಅಥವಾ ಕೋಪಿಷ್ಠರನ್ನಾಗಿಯೂ ಮಾಡಬಹುದು. ನೀವು ಕೇವಲ ಈ ವಿಷಯದ ಬಗ್ಗೆ ಗಮನಹರಿಸಬೇಕು. ಅದೇನೆಂದರೆ, ಆತ್ಮವಿಶ್ವಾಸವನ್ನು ಅಹಂ ಆಗಲು ಬಿಡಬಾರದು. ಆರೋಗ್ಯದ ವಿಷಯದಲ್ಲಿ ಈ ಸಮಯ ಸಂಜೀವಿನಿಯಂತಿದೆ. ಮಂಗಳ ಆರನೇ ಮನೆಯ ಒಡೆಯನಾಗಿ ಕೇಂದ್ರದಲ್ಲಿದ್ದಾರೆ ಮತ್ತು ಲಗ್ನವನ್ನು ನೋಡುತ್ತಿದ್ದಾರೆ. ಇದರರ್ಥ ನಿಮ್ಮ ರೋಗನಿರೋಧಕ ಶಕ್ತಿ ತುಂಬಾ ಹೆಚ್ಚಾಗುತ್ತದೆ. ಯಾವುದಾದರೂ ಹಳೆಯ ಕಾಯಿಲೆ ನಿಮ್ಮನ್ನು ಕಾಡುತ್ತಿದ್ದರೆ ಈಗ ಅದರಿಂದ ಮುಕ್ತಿ ಪಡೆಯುವ ಸಮಯ ಬಂದಿದೆ.
ಆದರೆ ಜನವರಿ 15ರವರೆಗೆ ನೀವು ತಲೆನೋವು, ರಕ್ತದೊತ್ತಡ ಮತ್ತು ಕಣ್ಣಿಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗತ್ತೆ. ಕೋಪವನ್ನು ಕಡಿಮೆ ಮಾಡಿ, ಆರೋಗ್ಯ ತಾನಾಗಿಯೇ ಸುಧಾರಿಸುತ್ತದೆ.
ಈಗ ನಾವು ಪ್ರತಿದಿನ ಬೆಳಿಗ್ಗೆ ಯಾವುದಕ್ಕಾಗಿ ಎಚ್ಚರಗೊಳ್ಳುತ್ತೇವೆಯೋ ಆ ಭಾಗದ ಕಡೆಗೆ ನಡೆಯೋಣ, ನಮ್ಮ ವೃತ್ತಿ ಮತ್ತು ಉದ್ಯೋಗ. ಮಿಥುನ ರಾಶಿಯವರೇ, ಈ ಸಮಯ ನಿಮ್ಮ ವೃತ್ತಿಜೀವನದ ಗ್ರಾಫ್ ಅನ್ನು ಮೇಲಕ್ಕೆ ಕೊಂಡೊಯ್ಯಲಿದೆ. ಇದರ ಹಿಂದೆ ಒಂದು ದೊಡ್ಡ ಜ್ಯೋತಿಷ್ಯ ಕಾರಣವಿದೆ. ಮಂಗಳ ನಿಮ್ಮ ಏಳನೇ ಮನೆಗೆ ಬರುತ್ತಿದ್ದಾರೆ. ಇಲ್ಲಿಂದ ಅವರು ತಮ್ಮ ನಾಲ್ಕನೇ ದೃಷ್ಟಿಯನ್ನು ನೇರವಾಗಿ ನಿಮ್ಮ 10ನೇ ಮನೆ, ಅಂದರೆ ಕರ್ಮಸ್ಥಾನದ ಮೇಲೆ ಹಾಕುತ್ತಾರೆ. ಇದರ ಅರ್ಥವೇನು? ಇದರ ಮೊದಲ ಅರ್ಥ ಪ್ರಮೋಷನ್ ಯೋಗ. ಮಂಗಳ ನಿಮ್ಮ ಜಾತಕದಲ್ಲಿ 11ನೇ ಮನೆ, ಅಂದರೆ ಆದಾಯದ ಒಡೆಯ, ಲಾಭದ ಒಡೆಯ ಕರ್ಮಭಾವವನ್ನು ನೋಡಿದಾಗ ಬಡ್ತಿ ಖಚಿತವಾಗುತ್ತದೆ. ನೀವು ಅಪ್ರೈಸಲ್ಗಾಗಿ ಕಾಯುತ್ತಿದ್ದರೆ ಈ 40ರಿಂದ 45 ದಿನಗಳು, ಅಂದರೆ ಡಿಸೆಂಬರ್ ಮತ್ತು ಜನವರಿ ಸಮಯ ಅತ್ಯಂತ ಪ್ರಬಲವಾಗಿದೆ. ಎರಡನೆಯದಾಗಿ, ದುರದೃಷ್ಟವಶಾತ್ ಯಾರದ್ದಾದರೂ ಕೆಲಸ ಹೋಗಿದ್ದರೆ ಗಾಬರಿಯಾಗಬೇಡಿ. ದಶಮನೆಯ ಮನೆಯ ಒಡೆಯ ಗುರು ಸ್ವತಃ ಲಗ್ನದಲ್ಲಿ ಕುಳಿತು ಬಲಶಾಲಿಯಾಗುತ್ತಿದ್ದಾರೆ. ಹೊಸ ಕೆಲಸ ಸಿಗುವ ಮತ್ತು ಅದು ಕೂಡ ಒಳ್ಳೆಯ ಸಂಬಳದಲ್ಲಿ ಸಿಗುವ ಬಹಳ ಪ್ರಬಲವಾದ ಯೋಗಗಳು ರೂಪುಗೊಳ್ಳುತ್ತಿವೆ.
ಮೂರನೇದಾಗಿ ಮಾನ ಸನ್ಮಾನ.
10ನೇ ಮನೆಯಲ್ಲಿ ಶನಿ ಕುಳಿತಿದ್ದಾರೆ. ಶನಿ ಕಠಿಣ ಪರಿಶ್ರಮ ಮಾಡಿಸುತ್ತಾರೆ. ಆದರೆ ಈಗ ಗುರುವಿನ ಒಂಬತ್ತನೇ ದೃಷ್ಟಿ ಶನಿಯ ಮೇಲೆ ಬೀಳುತ್ತಿದೆ. ಜ್ಯೋತಿಷ್ಯದಲ್ಲಿ ಇದನ್ನು ಕರ್ಮದ ಮನೆಯ ಮೇಲೆ ಅಮೃತದ ಮಳೆ ಎಂದು ಕರೆಯುತ್ತಾರೆ. ಇಲ್ಲಿಯವರೆಗೆ ನಿಮ್ಮ ಪರಿಶ್ರಮವನ್ನು ಕಡೆಗಣಿಸುತ್ತಿದ್ದ ಬಾಸ್ ಈಗ ನಿಮ್ಮನ್ನು ಹೊಗಳುತ್ತಾರೆ. ನಿಮಗೆ ಯಶ ಮತ್ತು ಕೀರ್ತಿ ಸಿಗುತ್ತದೆ. ಬಿಸ್ನೆಸ್ ಮಾಡುವವರಿಗೆ ಡೇಟಾ ತುಂಬಾ ನಿರ್ದಿಷ್ಟವಾಗಿದೆ. ನೀವು ಹೋಟೆಲ್ ಮ್ಯಾನೇಜ್ಮೆಂಟ್, ನಿರ್ಮಾಣ, ಪ್ರಾಪರ್ಟಿ ಡೀಲಿಂಗ್ ಅಥವಾ ಸಿಮೆಂಟ್ ಮರಳು ಕೆಲಸಕ್ಕೆ ಸಂಬಂಧಿಸಿದ್ದರೆ ಈ ಸಮಯ ನಿಮಗೆ ಸುವರ್ಣಕಾಲ. ಮಂಗಳ ಮತ್ತು ಕೇತುವಿನ ಪ್ರಭಾವವು ನೀವು ಬಿಸ್ನೆಸ್ನಲ್ಲಿ ಹೊಸ ತಂತ್ರಜ್ಞಾನ ಅಥವಾ ಹೊಸ ಯಂತ್ರೋಪಕರಣಗಳನ್ನು ತರಬಹುದು ಎಂದು ಸೂಚಿಸುತ್ತಿದೆ. ಹಳೆಯ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ಅವಕಾಶ ಸಿಗುತ್ತದೆ. ಲಕ್ಷ್ಮೀ ದೇವಿಯ ಕೃಪೆ ಇಲ್ಲದೆ ಜೀವನದ ಚಕ್ರ ಚಲಿಸುವುದಿಲ್ಲ. ಬನ್ನಿ, ನಿಮ್ಮ ಧನ ಭಾವವನ್ನು ಸ್ಕ್ಯಾನ್ ಮಾಡೋಣ. ಈ 6 ತಿಂಗಳ ಸಮಯವನ್ನು ನಾನು ಹಣದ ದೃಷ್ಟಿಕೋನದಿಂದ ಎರಡು ಭಾಗಗಳಾಗಿ ವಿಂಗಡಿಸಲು ಬಯಸುತ್ತೇನೆ. ಮೊದಲ ಹಂತ ಸಕ್ರಿಯ ಆದಾಯ. ಇದು ಡಿಸೆಂಬರ್ 2025ರಿಂದ ಮೇ 2026ರವರೆಗೆ ನಡೆಯುತ್ತದೆ. ಈಗ ಗುರು ಐದನೇ ಮನೆಯನ್ನು ನೋಡುತ್ತಿದ್ದಾರೆ ಮತ್ತು ರಾಹು ಒಂಬತ್ತನೇ ಮನೆಯಲ್ಲಿದ್ದಾರೆ.
ಇದು ಸ್ಮಾರ್ಟ್ ವರ್ಕ್ನಿಂದ ಹಣ ಗಳಿಸುವ ಸಮಯ.
ನಿಮ್ಮ ಬುದ್ಧಿ ಎಷ್ಟು ಚುರುಕಾಗಿರ್ತದೆ ಅಂದರೆ ನೀವು ಷೇರು ಮಾರುಕಟ್ಟೆ, ಟ್ರೇಡಿಂಗ್ ಅಥವಾ ಆನ್ಲೈನ್ ಕೆಲಸದಿಂದ ಒಳ್ಳೆಯ ಹಣ ಗಳಿಸಬಹುದು. ಇದನ್ನು ನಾವು ಪರೋಕ್ಷ ಆದಾಯ, ಪ್ಯಾಸಿವ್ ಇನ್ಕಮ್ ಎನ್ನುತ್ತೇವೆ. ಮಂಗಳ 11ನೇ ಮನೆಯ ಒಡೆಯನಾಗಿರುವುದರಿಂದ ಮತ್ತು ಏಳನೇ ಮನೆಯಲ್ಲಿ ಕುಳಿತಿರುವುದರಿಂದ ನಿಮ್ಮ ದೈನಂದಿನ ಆದಾಯ ಮತ್ತು ನೆಟ್ವರ್ಕಿಂಗ್ನಿಂದ ಬರುವ ಗಳಿಕೆ ಹೆಚ್ಚಾಗುತ್ತದೆ.
ಎರಡನೇ ಹಂತ ಸಂಪತ್ತಿನ ಕ್ರೋಢೀಕರಣ.
ಇದು ಜೂನ್ 1, 2026ರ ನಂತರ ಪ್ರಾರಂಭವಾಗುತ್ತದೆ. ನಿಜವಾದ ಮ್ಯಾಜಿಕ್
ಜೂನ್ 2026ರಲ್ಲಿ ನಡೆಯುತ್ತದೆ. ಜೂನ್ 1ರಂದು ಗುರು ತಮ್ಮ ಉಚ್ಚ ರಾಶಿಯಾದ ಕರ್ಕಾಟಕಕ್ಕೆ ಪ್ರವೇಶಿಸುತ್ತಾರೆ. ಅದು ನಿಮ್ಮ ಎರಡನೇ ಮನೆ, ಅಂದರೆ ಧನಭಾವವಾಗಿದೆ. ಇದನ್ನ ಜ್ಯೋತಿಷ್ಯದಲ್ಲಿ ಧನ ಸಂಚಯ ಯೋಗ ಎಂದು ಕರೆಯಲಾಗುತ್ತದೆ. ಕೈಗೆ ಬಂದ ತಕ್ಷಣ ಖರ್ಚಾಗುತ್ತಿದ್ದ ಹಣ ಈಗ ಬ್ಯಾಂಕಿನಲ್ಲಿ ಉಳಿಯುತ್ತದೆ. ನೀವು ಚಿನ್ನ ಖರೀದಿಸುತ್ತೀರಿ, ಪ್ರಾಪರ್ಟಿಯಲ್ಲಿ ಹೂಡಿಕೆ ಮಾಡುತ್ತೀರಿ. ನಿಮ್ಮ ಹಣ ಎಲ್ಲಾದರೂ ಸಿಕ್ಕಿ ಹಾಕಿಕೊಂಡಿದ್ದರೆ ಅದು ಜೂನ್ ತಿಂಗಳಲ್ಲಿ ಮರಳಿ ಸಿಗುವ ಸಂಪೂರ್ಣ ಸಾಧ್ಯತೆ ಇದೆ. ಆದ್ದರಿಂದ ತಂತ್ರ ಹೀಗಿರಲಿ: ಈಗ ಮೇವರೆಗೆ ಹಣ ಗಳಿಸುವುದರ ಮೇಲೆ ಗಮನಹರಿಸಿ ಮತ್ತು ಜೂನ್ ನಂತರ ಅದನ್ನು ಉಳಿಸುವ ಮತ್ತು ಹೂಡಿಕೆ ಮಾಡುವ ಕಡೆ ಗಮನಹರಿಸಿ. ವೃತ್ತಿ ಮತ್ತು ಹಣ ಅಗತ್ಯ, ಆದರೆ ಮನೆಯಲ್ಲಿ ನೆಮ್ಮದಿ ಇಲ್ಲದಿದ್ದರೆ ಎಲ್ಲವೂ ವ್ಯರ್ಥ. ಸಂಬಂಧಗಳ ವಿಷಯದಲ್ಲಿ ಈ ಸಮಯ ಸ್ವಲ್ಪ ಜಟಿಲವಾಗಿದೆ. ಇಲ್ಲಿ ನೀವು ತುಂಬಾ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಡಿಸೆಂಬರ್ 7ರಿಂದ ಜನವರಿ 16ರವರೆಗೆ ಮಂಗಳ ಏಳನೇ ಮನೆ, ಅಂದರೆ ವಿವಾಹ ಸ್ಥಾನಕ್ಕೆ ಬಂದಾಗ ಇದು ತಾತ್ಕಾಲಿಕ ಮಾಂಗಳಿಕ ದೋಷವನ್ನು ಉಂಟುಮಾಡುತ್ತದೆ. ಮಂಗಳ ಅಗ್ನಿತತ್ವ. ಪತಿ ಪತ್ನಿಯರ ನಡುವೆ ಸಣ್ಣ ಪುಟ್ಟ ವಿಷಯಗಳಿಗೆ ಈಗೋ ಕ್ಲ್ಯಾಶ್ ಆಗಬಹುದು, ಜಗಳಗಳು ಹೆಚ್ಚಾಗಬಹುದು. ಮಂಗಳನ ಎಂಟನೇ ದೃಷ್ಟಿ ನಿಮ್ಮ ಧನ ಮತ್ತು ವಾಣಿ ಭಾವದ ಮೇಲಿದೆ.
ಕೋಪದಲ್ಲಿ ನೀವು ನಿಮ್ಮ ಸಂಗಾತಿ ಅಥವಾ ಅತ್ತೆ ಮಾವಂದಿರಲ್ಲಿ ತುಂಬಾ ಕಟುವಾದ ಮಾತನ್ನ ಹೇಳಬಹುದು. ಇದನ್ನು ನಾವು ಕಟುವಾಣಿ ಎನ್ನುತ್ತೇವೆ. ಬಿಸ್ನೆಸ್ ಪಾರ್ಟ್ನರ್ಶಿಪ್ನಲ್ಲೂ ವಾದಗಳು ನಡೆಯಬಹುದು. ಆದರೆ ಭಯಪಡಬೇಡಿ. ಇಲ್ಲೊಂದು ದೊಡ್ಡ ರಕ್ಷಾ ಕವಚ ಇದೆ. ನಿಮ್ಮ ಲಗ್ನದಲ್ಲಿ ಕುಳಿತಿರುವ ಗುರು ತಮ್ಮ ಏಳನೇ ದೃಷ್ಟಿಯಿಂದ ಅದೇ ಏಳನೇ ಮನೆಯನ್ನು ನೋಡುತ್ತಿದ್ದಾರೆ. ಅಲ್ಲಿ ಮಂಗಳ ಕುಳಿತಿದ್ದಾರೆ. ಗುರು ಶಾಂತಿ ಮತ್ತು ಬುದ್ಧಿವಂತಿಕೆಗಳಾಗಿದ್ದಾರೆ. ಮಂಗಳ ಜಗಳ ಮಾಡಿಸಲು ಎಷ್ಟೇ ಪ್ರಯತ್ನಿಸಿದರೂ ಗುರು ಆ ಬೆಂಕಿಯ ಮೇಲೆ ನೀರು ಸುರಿಯುತ್ತಾರೆ. ನಿಮ್ಮ ತಿಳುವಳಿಕೆಯಿಂದ ವಿಷಯಗಳು ಬಗೆಹರಿಯುತ್ತವೆ. ವಿಚ್ಛೇದನ ಅಥವಾ ಬ್ರೇಕಪ್ನಂತಹ ಪರಿಸ್ಥಿತಿ ಬರುವುದಿಲ್ಲ. ಕೇವಲ ಸ್ವಲ್ಪ ಖಟ್ಪಟ್ಟಿರುತ್ತದೆ. ಸಿಂಗಲ್ ಆಗಿರುವವರಿಗೆ ಡಿಸೆಂಬರ್ನಿಂದ ಜೂನ್ವರೆಗಿನ ಈ ಸಮಯ ಅತ್ಯಂತ ಅದ್ಭುತವಾಗಿದೆ. 71ನೇ ಮನೆಯ ಒಡೆಯ ಏಳನೇ ಮನೆಯಲ್ಲಿ ಕುಳಿತಿದ್ದಾರೆ ಮತ್ತು ಗುರುವಿನ ದೃಷ್ಟಿ ಐದನೇ ಮತ್ತು ಏಳನೇ ಮನೆ ಎರಡರ ಮೇಲೂ ಇದೆ. ಇದರ ಸ್ಪಷ್ಟ ಅರ್ಥ ಪ್ರೇಮ ವಿವಾಹದ ಪ್ರಬಲ ಯೋಗ. ನೀವು ಯಾರನ್ನಾದರೂ ಇಷ್ಟಪಡುತ್ತಿದ್ದರೆ ಮನೆಯಲ್ಲಿ ಮಾತನಾಡಲು ಇದು ಸರಿಯಾದ ಸಮಯ. ಅರೇಂಜ್ಡ್ ಮ್ಯಾರೇಜ್ ನೋಡುತ್ತಿರುವವರಿಗೆ ಮನಮೆಚ್ಚಿದ ಜೀವನ ಸಂಗಾತಿ ಸಿಗಬಹುದು. ಈಗ ನಾನು ನನ್ನ ವಿಡಿಯೋದ ಆ ಭಾಗಕ್ಕೆ ಬರುತ್ತಿದ್ದೇನೆ. ಅದು ನನ್ನ ಹೃದಯಕ್ಕೆ ಬಹಳ ಹತ್ತಿರವಾಗಿದೆ. ಈ ಭಾಗ ಗೃಹಿಣಿಯರಾಗಿರುವ ನನ್ನ ತಾಯಂದಿರು ಮತ್ತು ಸಹೋದರಿಯರಿಗಾಗಿ. ನೀವು ಮನೆಯ ಅಡಿಪಾಯ ಮತ್ತು ಜ್ಯೋತಿಷ್ಯದಲ್ಲಿ ನಿಮ್ಮ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೆ ಯಾವುದೇ ರಾಶಿ ಭವಿಷ್ಯ ಪೂರ್ಣವಾಗುವುದಿಲ್ಲ.
ಮಿಥುನ ರಾಶಿಯ ಗೃಹಿಣಿಯರಿಗೆ ಈ 6 ತಿಂಗಳುಗಳು, ಡಿಸೆಂಬರ್ 2025ರಿಂದ ಜೂನ್ 2026, ಬಹಳ ಮುಖ್ಯವಾದ ಮತ್ತು ಬದಲಾವಣೆಯಿಂದ ಕೂಡಿದ ಸಮಯವಾಗಿರಲಿದೆ. ಮೊದಲನೇದಾಗಿ, ನಿಮ್ಮ ಸ್ಥಾನಮಾನ ಹೆಚ್ಚಾಗುತ್ತದೆ. ನೋಡಿ.
ದೇವಗುರು ಬೃಹಸ್ಪತಿ ನಿಮ್ಮ ಲಗ್ನದಲ್ಲಿ ಕುಳಿತಿದ್ದಾರೆ. ಲಗ್ನ ಎಂದರೆ ನೀವು. ಮನೆಯಲ್ಲಿ ನಿಮ್ಮ ಸ್ಥಿತಿ ಇದುವರೆಗೂ ಹೇಗಿತ್ತೋ ಅದರಲ್ಲಿ ಒಂದು ದೊಡ್ಡ ಬದಲಾವಣೆ ಬರುತ್ತದೆ. ಇದುವರೆಗೂ ಕುಟುಂಬದಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕೇಳುತ್ತಿಲ್ಲ ಅಥವಾ ನಿಮ್ಮ ಮಾತನ್ನು ಕಡೆಗಣಿಸಲಾಗುತ್ತಿದೆ ಎಂದು ನಿಮಗೆ ಅನಿಸುತ್ತಿದ್ದರೆ, ಡಿಸೆಂಬರ್ 9ರ ನಂತರ ಅದು ಬದಲಾಗುತ್ತದೆ. ಗುರು ನಿಮಗೆ ಹೋಮ್ ಮಿನಿಸ್ಟರ್, ಗೃಹ ಮಂತ್ರಿ ಭಾವನೆಯನ್ನು ನೀಡುತ್ತಾರೆ. ಕುಟುಂಬದ ದೊಡ್ಡ ನಿರ್ಧಾರಗಳನ್ನು ಈಗ ನಿಮ್ಮನ್ನು ಕೇಳಿ ತೆಗೆದುಕೊಳ್ಳಲಾಗುತ್ತದೆ. ನಿಮ್ಮ ಬುದ್ಧಿವಂತಿಕೆಯನ್ನು ಇಡೀ ಕುಟುಂಬ ಒಪ್ಪಿಕೊಳ್ಳುತ್ತದೆ. ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಎರಡನೆಯದಾಗಿ, ಪತಿಯೊಂದಿಗೆ ಹೊಂದಾಣಿಕೆಯಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ನಾನು ಮೊದಲೇ ಹೇಳಿದಂತೆ ಮಂಗಳ ನಿಮ್ಮ ಏಳನೇ ಮನೆ, ಅಂದರೆ ಪತಿಯ ಮನೆಯಲ್ಲಿ ಕುಳಿತಿದ್ದಾರೆ ಮತ್ತು ಈ ಸ್ಥಿತಿ ಜನವರಿ 16ರವರೆಗೆ ಇರುತ್ತದೆ. ಈ ಸಮಯದಲ್ಲಿ ನಿಮ್ಮ ಪತಿ ಸ್ವಲ್ಪ ಒತ್ತಡದಲ್ಲಿರಬಹುದು ಅಥವಾ ಅವರಿಗೆ ಬೇಗ ಕೋಪ ಬರಬಹುದು. ಮಂಗಳನ ಕಾರಣದಿಂದ ಸಣ್ಣ ಪುಟ್ಟ ವಿಷಯಗಳಿಗೆ ನಾನು ನೀನು ಎಂಬ ಜಗಳವಾಗಬಹುದು.
ನನ್ನ ಸಲಹೆ ಏನಂದ್ರೆ, ಗುರು ನಿಮ್ಮ ಜೊತೆಗಿರುವುದರಿಂದ ನೀವು ದೊಡ್ಡತನ ತೋರಿಸಬೇಕು. ಅವರು ಕೋಪಗೊಂಡಾಗ ನೀವು ಶಾಂತವಾಗಿರಿ. ನಿಮ್ಮ ಶಾಂತಿಯೇ ಮನೆಯ ವಾತಾವರಣ ಹದಗೆಡುವುದನ್ನು ತಪ್ಪಿಸುತ್ತದೆ. ಜನವರಿ 16ರ ನಂತರ ಈ ಒತ್ತಡ ತಾನಾಗಿಯೇ ಮಾಯವಾಗುತ್ತದೆ. ಮೂರನೆಯದಾಗಿ, ಮಾತು ಮತ್ತು ಅತ್ತೆ ಮನೆ. ಮಂಗಳನ ಎಂಟನೆಯ ದೃಷ್ಟಿ ನಿಮ್ಮ ಎರಡನೇ ಮನೆ, ಅಂದರೆ ಕುಟುಂಬ ಮತ್ತು ವಾಣಿಯ ಮೇಲಿದೆ. ಕೆಲವೊಮ್ಮೆ ಕೆಲಸದ ಹೊರೆ ಅಥವಾ ಒತ್ತಡದಲ್ಲಿ ನಿಮ್ಮ ಬಾಯಿಯಿಂದ ಕೆಲವು ಕಟುವಾದ ಶಬ್ದಗಳು ಹೊರಬರಬಹುದು. ಇದರಿಂದ ಅತ್ತೆ ಮಾವ ಅಥವಾ ನಾದಿನಿ ಮೈದುನರೊಂದಿಗೆ ಮನಸ್ತಾಪ ಉಂಟಾಗಬಹುದು. ನೆನಪಿಡಿ, ಈ ಸಮಯದಲ್ಲಿ ನಿಮ್ಮ ಮೌನ ಚಿನ್ನಕ್ಕಿಂತಲೂ ಹೆಚ್ಚು ಅಮೂಲ್ಯ. ಕಟುವಾಗಿ ಮಾತನಾಡುವುದನ್ನು ತಪ್ಪಿಸಿ, ಮಿಕ್ಕಿದ್ದನ್ನು ಗುರು ನೋಡಿಕೊಳ್ಳುತ್ತಾರೆ. ನಾಲ್ಕನೆಯದಾಗಿ, ಮಕ್ಕಳ ಕಡೆಯಿಂದ ಸಿಹಿ ಸುದ್ದಿ. ಒಂದು ಬಹಳ ಒಳ್ಳೆಯ ಸುದ್ದಿ ಏನಂದ್ರೆ, ಗುರುವಿನ ಐದನೇ ದೃಷ್ಟಿ ನಿಮ್ಮ ಸಂತಾನ ಭಾವದ ಮೇಲಿದೆ. ನೀವು ನಿಮ್ಮ ಮಕ್ಕಳ ಓದು ಅಥವಾ ಆರೋಗ್ಯದ ಬಗ್ಗೆ ಚಿಂತಿತರಾಗಿದ್ದರೆ ಆ ಚಿಂತೆ ಈಗ ದೂರವಾಗುತ್ತದೆ. ಮಕ್ಕಳು ನಿಮ್ಮ ಮಾತು ಕೇಳುತ್ತಾರೆ, ಓದಿನಲ್ಲಿ ಚೆನ್ನಾಗಿ ಮಾಡುತ್ತಾರೆ ಮತ್ತು ಅವರ ಯಶಸ್ಸನ್ನು ನೋಡಿ ನಿಮ್ಮ ಎದೆ ಹೆಮ್ಮೆಯಿಂದ ಉಬ್ಬುತ್ತದೆ. ಮತ್ತು ಐದನೆಯದಾಗಿ, ಹಣದ ಉಳಿತಾಯ. ಜೂನ್ 2026ರಲ್ಲಿ ಗುರು ನಿಮ್ಮ ಧನಭಾವದಲ್ಲಿ ಉಚ್ಚರಾದಾಗ ಗೃಹಿಣಿಯರಿಗೆ ಇದು ಬಂಗಾರಕ್ಕೆ ಪರಿಮಳ ಬಂದಂತೆ ಆಗುತ್ತದೆ.
ನೀವು ಮನೆ ಖರ್ಚಿನಿಂದ ಹಣ ಉಳಿಸಿ ದೊಡ್ಡ ಸೇವಿಂಗ್ಸ್ ಮಾಡಲು ಸಾಧ್ಯವಾಗುತ್ತದೆ. ಜಾತಕದಲ್ಲಿ ಚಿನ್ನ ಅಥವಾ ಆಭರಣ ಖರೀದಿಸುವ ಪ್ರಬಲ ಯೋಗಗಳು ನನಗೆ ಕಾಣಿಸುತ್ತಿವೆ. ಆದ್ದರಿಂದ ನೀವು ಏನಾದರೂ ಮಾಡಿಸಿಕೊಳ್ಳಲು ಬಯಸಿದ್ದರೆ ಜೂನ್ ತಿಂಗಳು ನಿಮಗೆ ಬೆಸ್ಟ್ ಆಗಿರುತ್ತದೆ. ಹಾಗಾಗಿ ನನ್ನ ಸಹೋದರಿಯರೇ, ಈ ಸಮಯ ನಿಮ್ಮನ್ನು ನೀವು ಗುರುತಿಸಿಕೊಳ್ಳುವ ಸಮಯ. ಸ್ವಲ್ಪ ಮಟ್ಟಿನ ಕಟ್ ಪಟ್ ಬಿಟ್ರೆ ಈ ಸಮಯ ನಿಮ್ಮನ್ನು ಕುಟುಂಬದ ಕೇಂದ್ರ ಬಿಂದುವನ್ನಾಗಿ ಮಾಡುತ್ತದೆ. ಖುಷಿಯಾಗಿರಿ ಮತ್ತು ನಿಮ್ಮ ಆರೈಕೆ ಮಾಡಿ. ಈಗ ಮತ್ತೆ ಬರೋಣ ಮತ್ತು ಲಕ್ ಫ್ಯಾಕ್ಟರ್ ಬಗ್ಗೆ ಮಾತನಾಡೋಣ. ರಾಹು ನಿಮ್ಮ ಒಂಬತ್ತನೇ ಮನೆ, ಅಂದರೆ ಭಾಗ್ಯಸ್ಥಾನದಲ್ಲಿ ಶತಭಿಷ ನಕ್ಷತ್ರದಲ್ಲಿ ಚಲಿಸುತ್ತಿದ್ದಾರೆ. ರಾಹು ಒಂಬತ್ತನೇ ಮನೆಯಲ್ಲಿದ್ದಾಗ ವಿದೇಶ ಪ್ರಯಾಣಕ್ಕೆ ತುಂಬಾ ಒಳ್ಳೆಯದು. ನೀವು ವಿದೇಶಕ್ಕೆ ಓದಲು ಹೋಗಲು ಬಯಸಿದರೆ ಅಥವಾ ಅಲ್ಲಿ ಸೆಟಲ್ ಆಗಲು ಬಯಸಿದರೆ ರಾಹು ನಿಮ್ಮ ಪಾಸ್ಪೋರ್ಟ್ ಮೇಲೆ ಮುದ್ರೆ ಹಾಕಿಸುತ್ತಾರೆ. ಆದರೆ ರಾಹು ಒಬ್ಬ ಮಾಯಾವಿ ಗ್ರಹ. ರಾಹು ನಿಮ್ಮನ್ನು ಶಾರ್ಟ್ಕಟ್ ತೆಗೆದುಕೊಳ್ಳಲು ಪ್ರೇರೇಪಿಸುತ್ತಾನೆ. ಜೂಜಾಟ, ಲಾಟರಿ ಅಥವಾ ತಪ್ಪು ದಾರಿಯಲ್ಲಿ ಹಣ ಗಳಿಸೋಣ ಎಂದು ನಿಮಗೆ ಅನ್ನಿಸಬಹುದು. ಎಚ್ಚರದಿಂದಿರಿ. ರಾಹು ಒಂಬತ್ತನೇ ಮನೆಯಲ್ಲಿ ಕುಳಿತು ಧರ್ಮದ ಪರೀಕ್ಷೆ ತೆಗೆದುಕೊಳ್ಳುತ್ತಾನೆ. ನೀವು ಅಪ್ರಾಮಾಣಿಕತೆ ತೋರಿದರೆ ರಾಹು ನಿಮ್ಮನ್ನು ಆಗಸದಿಂದ ಪಾತಾಳಕ್ಕೂ ತಳ್ಳಬಹುದು. ಆದರೆ ಒಳ್ಳೆಯ ವಿಷಯವೇನೆಂದರೆ ಲಗ್ನದಲ್ಲಿ ಕುಳಿತಿರುವ ಗುರು ರಾಹುವನ್ನು ನೋಡುತ್ತಿದ್ದಾರೆ. ಇದನ್ನು ರಾಹುವನ್ನು ವಶಪಡಿಸಿಕೊಳ್ಳುವುದು ಎನ್ನುತ್ತಾರೆ.
ಗುರುವಿನ ಜ್ಞಾನ ರಾಹುವಿನ ತುಂಟಾಟಗಳನ್ನು ನಿಯಂತ್ರಿಸುತ್ತದೆ. ಆದ್ದರಿಂದ ನೇರ ದಾರಿಯಲ್ಲಿ ನಡೆಯಿರಿ, ಅದೃಷ್ಟ ನಿಮಗೆ ಸಂಪೂರ್ಣ ಸಾಥ್ ನೀಡುತ್ತದೆ. ಸ್ನೇಹಿತರೆ, ನಾವು ಬಹಳಷ್ಟು ವಿಷಯಗಳನ್ನು ಮಾತನಾಡಿದೆವು. ಬನ್ನಿ, ಈಗ ಇದನ್ನ ಒಟ್ಟುಗೂಡಿಸೋಣ. ಈ ಪೂರ್ತಿ 6 ತಿಂಗಳ ಸಾರಾಂಶವನ್ನ ಈ ಮೂರು ಪಾಯಿಂಟ್ಸ್ನಲ್ಲಿ ನೆನಪಿಡಿ. 1, ಡಿಸೆಂಬರ್ನಿಂದ ನಿಮ್ಮ ಆತ್ಮವಿಶ್ವಾಸ ಮರಳಿ ಬರುತ್ತಿದೆ. ನೀವು ನಾಯಕರಂತೆ ಹೊರಹೊಮ್ಮುತ್ತೀರಿ. 2, ಡಿಸೆಂಬರ್ 9ರಿಂದ ಜನವರಿ 16ರ ನಡುವೆ ಬಡ್ತಿ ಮತ್ತು ಹೊಸ ಕೆಲಸದ ಬಾಗಿಲುಗಳು ತೆರೆಯುತ್ತವೆ. ಕೇವಲ ಆಫೀಸಿನಲ್ಲಿ ಬಾಸ್ ಜೊತೆ ವಾದ ಮಾಡಬೇಡಿ. 3, ನಿಜವಾದ ಧನ ಲಾಭ ಜೂನ್ 1, 2026ರ ನಂತರ ಪ್ರಾರಂಭವಾಗುತ್ತದೆ. ಅಲ್ಲಿಯವರೆಗೆ ಹಣ ಗಳಿಸಿ ಮತ್ತು ಸರಿಯಾದ ಜಾಗದಲ್ಲಿ ಹೂಡಿಕೆ ಮಾಡಿ. ಪ್ರಮುಖ ದಿನಾಂಕಗಳನ್ನು ಸಹ ನೆನಪಿಟ್ಟುಕೊಳ್ಳಿ. 16 ಜನವರಿ 2026, ಈ ದಿನ ಮಂಗಳ ಹೊರಹೋಗುತ್ತಾರೆ ಮತ್ತು ಸಂಬಂಧಗಳಲ್ಲಿ ಶಾಂತಿ ನೆಲೆಸುತ್ತದೆ. ಮತ್ತು 1 ಜೂನ್ 2026, ಈ ದಿನ ಗುರು ಉಚ್ಚರಾಗುತ್ತಾರೆ. ಈ ದಿನ ನಿಮ್ಮ ಆರ್ಥಿಕ ಸ್ವಾತಂತ್ರ್ಯದ ಆರಂಭವಾಗಿದೆ.
ಅತಿದೊಡ್ಡ ಎಚ್ಚರಿಕೆ ಏನಂದ್ರೆ, ಈ ಪೂರ್ತಿ ಸಮಯದಲ್ಲಿ ನಿಮ್ಮ ದೊಡ್ಡ ಶತ್ರು ಬೇರೆ ಯಾರೂ ಅಲ್ಲ, ನಿಮ್ಮ ಸ್ವಂತ ಮಾತೇ ಆಗಿರಬಹುದು. ಮಂಗಳನ ದೃಷ್ಟಿಯ ಕಾರಣ ಕಟುವಾಗಿ ಮಾತನಾಡುವುದನ್ನು ತಪ್ಪಿಸಿ. ಕೋಪ ಬಂದಾಗ ನೀರು ಕುಡಿಯಿರಿ ಮತ್ತು ಶಾಂತವಾಗಿರಿ. ಸಮಸ್ಯೆ ಇದ್ದರೆ ಪರಿಹಾರವೂ ಇದೆ. ನಮ್ಮ ವೈದಿಕ ಜ್ಯೋತಿಷ್ಯದಲ್ಲಿ ಉಪಾಯಗಳಿಗೆ ಬಹಳ ಮಹತ್ವವಿದೆ. ಈ ಸಮಯವನ್ನು ನಿಮ್ಮ ಪರವಾಗಿ ಮಾಡಿಕೊಳ್ಳಲು ನೀವು ಈ ಮೂರು ವಿಶೇಷ ಉಪಾಯಗಳನ್ನು ಖಂಡಿತವಾಗಿ ಮಾಡಬೇಕು. ಉಪಾಯ ನಂಬರ್ 1, ಮಂಗಳನ ಶಾಂತಿಗಾಗಿ. ಮಂಗಳ ನಿಮ್ಮ ಸಂಬಂಧಗಳಲ್ಲಿ ಕಹಿ ತರಬಹುದು. ಆದ್ದರಿಂದ ಡಿಸೆಂಬರ್ 9ರಿಂದ ಜನವರಿ 16ರವರೆಗೆ ಪ್ರತಿ ಮಂಗಳವಾರ ಮನೆಯಲ್ಲಿ ಬೆಲ್ಲದ ಸಿಹಿ ರೊಟ್ಟಿ ಮಾಡಿ. ಇದನ್ನು ಹನುಮಂತನಿಗೆ ನೈವೇದ್ಯ ಮಾಡಿ ಮತ್ತು ನಂತರ ಹಸುವಿಗೆ ತಿನ್ನಿಸಿ. ನೀವು ಬೂಂದಿ ಲಾಡುವನ್ನು ಸಹ ಅರ್ಪಿಸಬಹುದು. ಪ್ರತಿದಿನ ಒಮ್ಮೆ ಬಜರಂಗ ಬಾಣ ಪಠಿಸಿ ಅಥವಾ ಓಂ ಅಂಜನಿ ಪುತ್ರಾಯ ನಮಃ ಮಂತ್ರದ ಒಂದು ಮಾಲೆ ಜಪ ಮಾಡಿ. ಇದರಿಂದ ಮಂಗಳನ ನೆಗೆಟಿವ್ ಪರಿಣಾಮ ಇಲ್ಲವಾಗುತ್ತದೆ.
ಉಪಾಯ ನಂಬರ್ 2, ರಾಹುವಿಗಾಗಿ. ರಾಹು ಒಂಬತ್ತನೇ ಮನೆಯಲ್ಲಿದ್ದಾರೆ. ಅವರನ್ನು ಶಾಂತವಾಗಿಡಲು ನಿಮ್ಮ ಬೆಡ್ರೂಮಿನ ನೈಋತ್ಯ ಮೂಲೆಯಲ್ಲಿ ಒಂದು ಗಾಜಿನ ಬೌಲ್ನಲ್ಲಿ 5ರಿಂದ 7 ಹರಳು ಕಲ್ಲು ಉಪ್ಪು, ಸೈಂಧವ ಲವಣ ಇಡಿ. ಈ ಉಪ್ಪು ಗಾಳಿಯಿಂದ ಎಲ್ಲಾ ನೆಗೆಟಿವಿಟಿಯನ್ನು ಹೀರಿಕೊಳ್ಳುತ್ತದೆ. ಪ್ರತಿ ತಿಂಗಳು ಈ ಉಪ್ಪನ್ನು ಟಾಯ್ಲೆಟ್ನಲ್ಲಿ ಫ್ಲಶ್ ಮಾಡಿ ಮತ್ತು ಹೊಸ ಉಪ್ಪನ್ನು ಇಡಿ. ರಾಹುವನ್ನು ನಿಯಂತ್ರಿಸುವ ಅತಿದೊಡ್ಡ ಉಪಾಯವೆಂದರೆ ಶಿವಾರಾಧನೆ.
ಶಿವನಿಗೆ ಜಲಾಭಿಷೇಕ ಮಾಡುವುದನ್ನು ಎಂದಿಗೂ ಮರೆಯಬೇಡಿ.
ಮತ್ತು ಉಪಾಯ ನಂಬರ್ 3, ಗುರುವಿಗಾಗಿ. ಗುರು ಲಗ್ನದಲ್ಲಿದ್ದಾರೆ. ಅವರನ್ನು ಬಲಶಾಲಿ ಮಾಡಲು ಹಣೆಯ ಮೇಲೆ ಕೇಸರಿ ಅಥವಾ ಅರಿಶಿನದ ತಿಲಕವನ್ನು ಪ್ರತಿದಿನ ಇಡಿ. ಇದರಿಂದ ನಿಮ್ಮ ಆಭಾ ಪಾಸಿಟಿವ್ ಆಗಿರುತ್ತದೆ ಮತ್ತು ಜನರು ನಿಮ್ಮ ಮಾತನ್ನು ಕೇಳುತ್ತಾರೆ. ಸ್ನೇಹಿತರೆ, ಕೊನೆಯಲ್ಲಿ ಇಷ್ಟೇ ಹೇಳುತ್ತೇನೆ. ಗ್ರಹಗಳು ಕೇವಲ ಸೂಚನೆ ನೀಡುತ್ತವೆ, ಕರ್ಮವನ್ನು ನೀವೇ ಮಾಡಬೇಕು. 26ರ ಈ ವರ್ಷ ನಿಮಗೊಂದು ಖಾಲಿ ಹಾಳೆಯಂತಿದೆ ಮತ್ತು ಗ್ರಹಗಳು ನಿಮ್ಮ ಕೈಯಲ್ಲಿ ಲೇಖನಿಯನ್ನು ನೀಡುತ್ತಿವೆ. ಈಗ ಅದರ ಮೇಲೆ ಯಶಸ್ಸಿನ ಕಥೆಯನ್ನು ಬರೆಯುವುದು ನಿಮ್ಮ ಕೆಲಸ. ಗುರು ನಿಮಗೆ ನೀಡುತ್ತಿರುವ ನಾನಿದ್ದೇನೆ ಎಂಬ ಆತ್ಮವಿಶ್ವಾಸವನ್ನು ನಿಮ್ಮ ಅಸ್ತ್ರವನ್ನಾಗಿ ಮಾಡಿಕೊಳ್ಳಿ. ಭಯಪಡಬೇಡಿ, ಗಟ್ಟಿಯಾಗಿ ನಿಲ್ಲಿ. ಈ 6 ತಿಂಗಳುಗಳು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಇಂದಿನ ಈ ವಿಸ್ತೃತ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದೆ ಮತ್ತು ನಿಮಗೊಂದು ಹೊಸ ದಿಕ್ಕು ಸಿಕ್ಕಿದೆ ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋ ನಿಮ್ಮ ಮನಸ್ಸನ್ನು ಮುಟ್ಟಿದ್ದರೆ ಇದನ್ನು ಲೈಕ್ ಖಂಡಿತ ಮಾಡಿ.
ನಿಮ್ಮ ಮಿಥುನ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದವರೊಂದಿಗೆ ಶೇರ್ ಮಾಡಿ. ನಿಮ್ಮ ಒಂದು ಶೇರ್ ಯಾರದ್ದೋ ಗೊಂದಲವನ್ನ ದೂರ ಮಾಡಬಹುದು. ನಿಮಗೆ ಯಾವುದೇ ಪ್ರಶ್ನೆಗಳಿದ್ದರೆ ಕೆಳಗೆ ಕಾಮೆಂಟ್ಸ್ನಲ್ಲಿ ಬರೆಯಿರಿ. ಮತ್ತು ಹೌದು, ಕಮೆಂಟ್ಸ್ನಲ್ಲಿ ಜೈ ಬಜರಂಗಬಲಿ ಅಥವಾ ಹರ್ ಹರ್ ಮಹಾದೇವ್ ಎಂದು ಬರೆಯೋದನ್ನು ಮರೆಯಬೇಡಿ. ಇದರಿಂದ ಪಾಸಿಟಿವ್ ಎನರ್ಜಿ ಇರುತ್ತದೆ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ. ಇದರಿಂದ ಜೂನ್ 2026ರ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ನಿಮ್ಮ ಆರೈಕೆ ಮಾಡಿ, ಖುಷಿಯಾಗಿರಿ. ಹರ್ ಹರ್ ಮಹಾದೇವ್.